ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಮೂರನೇ ಕಥೆ, ಮಳೆ ಸುರಿಸಿ ಮುಗಿಲು ಹಗುರಾದಂತೆ ಅಂತ ಕಥೆಯ ಹೆಸರು. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಅವಳ ಹೆಗಲ ಮೇಲೆ ಕೈಯಿಟ್ಟಳು ಮಂದಾರ. ಬೆಚ್ಚಿ ತಲೆ ಎತ್ತಿ ಅವಳನ್ನು ನೋಡಿದ್ದಳು ಕುಂಕುಮ. ಹುಬ್ಬೇರಿಸಿ ಕೈಯಾಡಿಸಿದ್ದಳು ಏನಾಯಿತು ಎಂಬಂತೆ ಮಂದಾರ ಇವಳ ಸ್ಥಿತಿ ನೋಡಿ. ಏ ಮಂದ, ನೀಕು ನೋರ್ಲೇದಂಟೆ, ನಿನಗೆ ಬಾಯಿ ಇಲ್ವೇನೆ? ಹಿಂಗೆ ಎದುರಿಸ್ತಾ ಇದೆಯಲ್ಲ ನನ್ನ. ಯಪ್ಪ, ಮೊದಲೇ ಈ ಇಂಟರ್ವ್ಯೂ ರೂಮಿಂದ ಹೊರಗೆ ಬಂದು ಯಾವುದೋ ಇಂಟರ್ನ್ಯಾಷನಲ್ ಜೈಲಿಂದ ಹೊರಗೆ ಬಂದಂಥ ಫೀಲ್ ಆಗ್ತಾ ಇದೆ ನನಗೆ. ಜೊತೆಗೆ ನೀನು ಯಾರೋ ಕಳ್ಳನ ಟಪಕ್ ಅಂತ ಹಿಡ್ದಂಗೆ ಮಾತೇ ಆಡ್ದಂಗೆ ನನ್ನ ಹೆಗಲ ಮೇಲೆ ಕೈ ಹಾಕಿ ಸಾಯಿಸ್ತಾ ಇದೆಯಲ್ಲೇ ಎಂದು ಒಂದೇ ಸಮ ಒಟಗುಟ್ಟಿದ್ದಳು ಹುಡುಗಿ. ಮಂದಾರ ಸಣ್ಣಗೆ ಮಾತಾಡು ಎಂದು ಕೈ ಸನ್ನೆ ಮಾಡಿದ ಮೇಲೆ ಸಣ್ಣದಾಗಿ ಹೇಳಿದ್ದಳು. ಏನಾಯ್ತೆ ಮಾರೈತಿ, ಯಾಕೆ ಹಿಂಗೆ ನನ್ನ ಮೇಲೆ ಗುರ್ರಂತೀಯ? ನಿನ್ನಷ್ಟು ಬಾಯಿ ಬಡುಕೆ ಅಲ್ಲ ಅಂದ್ರೂ ನನಗೂ ಮಾತು ಬರ್ತದೆ ಕಣಮಿ. ಏನಾಯಿತು ಹೇಳು ಮೊದಲು, ಮೂತಿ ತಿರುವಿ ಕೇಳಿದ್ದಳು ಗೆಳತಿಯನ್ನ ಮಂದಾರ. ಏಮಾಯಿಂದ ಏನಾಯ್ತಾ? ಏನಾಗಲಿಲ್ಲ ಅಂತ ಕೇಳು. ಏನಲ್ಲಿರೋದು ಒಳ್ಳೆ ಪೊಲೀಸ್ ಸ್ಟೇಷನ್ನಲ್ಲಿ ಈ ಕಳ್ಳರನ್ನ ವಿಚಾರಿಸ್ತಾರಲ್ಲ ಹಾಗೆ, ಥೇಟ್ ಹಾಗೆ ನನ್ನ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಕೇಳಿ ನಾ ಪ್ರಾಣಂ ತೀಸ್ಯಾರೆ ತಲ್ಲಿ, ನನ್ನ ಪ್ರಾಣ ತೆಗೆದ್ರೆ ತಾಯಿ. ಯಪ್ಪ, ನನಗೆ ಅನುಮಾನ ಬಂದ್ಬಿಟ್ಟಿತ್ತು ಕಣೆ, ನಾನೇನಾರ ಸ್ಟೇಷನ್ ಗೀಷನ್ಗೆ ಬಂದ್ಬಿಟ್ಟಿದ್ದೀನಾ ಅಂತವಾ. ಕಣ್ಣು ಗುಡ್ಡೆ ತಿರುಗಿಸಿ ನಾಟಕದ ಸುಸ್ತು ನಟಿಸಿದ್ದಳು ಕುಂಕುಮ. ಅವಳ ಮಾತಿಗೆ ನಾಟಕಕ್ಕೆ ಜೋರು ನಗು ಬಂದರೂ ತುಟಿ ಕಚ್ಚಿ ತಡೆದಿದ್ದಳು ಮಂದಾರ. ಅಯ್ಯೋ ಅದು ಬಿಡು, ನಿನ್ನ ಇಂಟರ್ವ್ಯೂ ಹೆಂಗಾಯ್ತು ಅಂತವ ಮೊದಲು ಹೇಳೆ ಪುಣ್ಯಾತ್ಗಿತ್ತಿ, ನಾಟಕ ಮಾಡ್ತಾವಳೆ ನೋಟಂಕಿ ರಾಣಿ ಎಂದು ಅವಳ ಮೂತಿ ತಿವಿದಿದ್ದಳು ಮಂದಾರ. ಅದನ್ನೇನು ಕೇಳ್ತೀಯ ಮಂದ, ಅಷ್ಟೆಲ್ಲ ಪ್ರಶ್ನೆ ಕೇಳಿ ಕೇಳಿ ನನ್ನ ಮೆದುಳಲ್ಲಿರೋ ಬೋಟಿ ಕಲೀಜ ಎಲ್ಲ ತಿಂದವರು ನಿಂಗೆ 24 ಗಂಟೆ ನಂತರ ತಿಳಿಸ್ತೀವಿ ಅಂತವ ಕಳಿಸ್ಬಿಡೋದ ಜನಗಳು? ಹೆಂಗಿರಬೇಡ ನನಗೆ, ನೀನೇ ಆಲೋಚನೆ ಚೆಯ್ಯು, ನೀನೇ ಯೋಚನೆ ಮಾಡು. ಅಷ್ಟೊತ್ತೂ ನನಗೆ ಇರೋ ಬರೋ ಬುದ್ಧಿನೆಲ್ಲ ಖರ್ಚು ಮಾಡಿ ಅವರು ಕೇಳೋ ತಲೆ ಬುಡ ಇಲ್ದಿರೋ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಮೊದಲೇ ನನಗೆ ಇಲ್ಲ ಗಂಭೀರಂಗ ಉಂಡಾಲಂಟೆ ಅವದು, ಹೀಗೆ ಗಂಭೀರವಾಗಿ ಇರು ಅಂದರೆ ಆಗಲ್ಲ, ನಿಂಗೆ ಗೊತ್ತಲ್ವಾ? ಅಂಥದ್ರಲ್ಲಿ ಅಷ್ಟೊತ್ತು ಕೂತ್ಕೊಂಡಿದ್ದೀನಿ ಅಂದರೆ ನಾನೇ ಗ್ರೇಟ್ ಅಲ್ವಾ? ಕಡೆಗೆ ಇವರು ನೋಡಿದರೆ ಹಿಂಗೆ ಮಾಡೋದಾ? దేవుడా దేవుడా, ಈ ಅನ್ಯಾయం ಅಡಗడానికి ఎవರೂ లేರಾ? ದೇವ್ರೇ ದೇವ್ರೇ, ಈ ಅನ್ಯಾಯ ಕೇಳಕ್ಕೆ ಯಾರೂ ಇಲ್ವಾ? ಮೇಲೆ ನೋಡಿ ಅಲವತ್ತುಕೊಂಡಳು ಕುಂಕುಮ. ಏ ನೋಟಂಕಿ ರಾಣಿ, ಸಾಕು ಮಾಡಿ ನಿನ್ನ ನಾಟಕನ. ಇಂಥ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇಂಟರ್ವ್ಯೂಗೆ ಕರೆ ಬಂದಿರೋದೇ ಹೆಚ್ಚು ಗೊತ್ತಾ ನಿನಗೆ? ಅಂಥದ್ರಲ್ಲಿ ನಿಂಗೆ ಇಂಟರ್ವ್ಯೂ ಮಾಡಿ ನಾಳೆ ರಿಸಲ್ಟ್ ಹೇಳ್ತೀನಿ ಅಂದವ್ರೆ. ನಿನ್ನ ಪುಣ್ಯ ಕಣೆ ಇಲ್ಲಿ ನಿಂಗೆ ಕೆಲಸ ಸಿಕ್ಕಿದ್ರೆ. ಏನೇನೋ ಒದರ್ತಾ ಅವಳೆ ಚೈಲ್ಡು.
ಎಂದು ಅವಳ ತಲೆಗೆ ಮೊಟಕಿದ್ದಳು ಮಂದಾರ. ಚಂದಾಗೆ ಮಾಡಿದ್ದೀನಿ ಕಣೆ ಮಂದ. ಅವರು ಕೇಳಿದ ಪ್ರಶ್ನೆಗೆಲ್ಲ ನನಗೆ ಗೊತ್ತಿದ್ದ ಹಾಗೆ ಸರಿಯಾಗಿಯೇ ಉತ್ತರ ಕೊಟ್ಟಿದ್ದೀನಿ. ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು ನನಗೆ, ಒಂದು ಮಕ್ಕಳ ಗೌನ್ ಸ್ಕೆಚ್ ಮಾಡೋಕೆ. ಅದನ್ನು ಅವರು ಹೇಳಿದ ಟೈಮ್ಗಿಂತ 2 ನಿಮಿಷ ಮೊದಲೇ ಮುಗಿಸಿದ್ದೀನಿ. ಇನ್ನು ಉಳಿದದ್ದು ಅವರಿಗೆ ಬಿಟ್ಟಿದ್ದು, దేవుడికి ವದಿಲೇಸ್ಯಾ, ದೇವರಿಗೆ ಬಿಟ್ಟಿದ್ದೀನಿ. ಏ ಮಂದ, ಏನಾರ ನನಗೆ ಇಲ್ಲಿ ಕೆಲಸ ಸಿಕ್ಕಿ ಕೈತುಂಬ ಸಂಬಳ ಬಂದರೆ ನನ್ನ ಗುಬ್ಬಿಯ ಭವಿಷ್ಯ ಚೆನ್ನಾಗಿ ರೂಪಿಸ್ಬೋದು ನಾನು ಅಂತ ಸಣ್ಣ ಆಸೆ ಕಣೆ ನನಗೆ. ಈ ನನ್ನ ಹೋಮ್ನರ್ ಕೆಲಸದಾಗೆ ಸಂಜೆಯಿಂದ ಬೆಳಗಿನವರೆಗೂ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡಿದ್ರೂ ಕಾಸು ಕೈಗೆ ಸಿಗಲ್ಲ, ಸಿಕ್ಕಿದ್ರೂ ಅದು ಏನಕ್ಕೂ ಸಾಲಲ್ಲ. ಅದಕ್ಕೆ ಮಂದ, ನಾನು ಬೇರೆ ಕೆಲಸ ಹುಡ್ಕೋಕೆ ಮನಸ್ಸು ಮಾಡಿದ್ದು. ಇಲ್ಲ ಅಂದರೆ ನನಗೆ ಜನರ, ರೋಗಿಗಳ ಆರೈಕೆ, ಸೇವೆ ಮಾಡೋದು ತುಂಬ ಇಷ್ಟದ ಕೆಲಸ. ಅದಕ್ಕೆ ನಾನು ನರ್ಸಿಂಗ್ ಮಾಡಿದ್ದು. ಯಾವುದಾದ್ರೂ ಹಾಸ್ಪಿಟಲಲ್ಲಿ ಕೆಲಸ ಸಿಕ್ಕಿದ್ರೂ ಸಾಕಿತ್ತು. ಕೈ ತುಂಬ ಸಂಬಳ ಅಲ್ಲದೇ ಇದ್ದರೂ ನನ್ನ ಚಿಕ್ಕ ಪುಟ್ಟ ಅವಶ್ಯಕತೆ ಪೂರೈಸುವಷ್ಟಾದರೂ ಸಂಬಳ ಸಿಕ್ಕಿದ್ದಿದ್ರೆ ಇವೆಲ್ಲ ನನಗೆ ಬೇಡವೇ ಬೇಡವಾಗಿತ್ತು. ಆದರೆ ಏನು ಮಾಡೋದು, ಎಷ್ಟು ಹುಡುಕಿದೆ ನಾನು ಅಂಥ ಕೆಲಸನ, ಅದು ನಿನಗೂ ಗೊತ್ತು, ಸಿಗಲೇ ಇಲ್ಲ. ಅದಕ್ಕೆ ನನ್ನ ಇಷ್ಟ ಕಷ್ಟ ಯೋಚಿಸದೆ ನನ್ನ ಗುಬ್ಬಿಯ ಭವಿಷ್ಯ ಯೋಚಿಸಿ ಇಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದು. ಚೂತಾಂ, ನೋಡೋಣ ದೇವರು ಏನು ಮಾಡ್ತಾನೋ, ಅವನ ಇಚ್ಛೆ ಏನಿದೆಯೋ. ಹುಡುಗಾಟದ ಹುಡುಗಿ ಗಂಭೀರವಾಗಿ ಜೀವನದ ಸತ್ಯವನ್ನು ಬಿಚ್ಚಿಟ್ಟಿದ್ದಳು. ಅವಳ ನಿಸ್ವಾರ್ಥ ಉದಾತ್ತ ಆಲೋಚನೆಯೇ ಮಂದಾರಳನ್ನು ಪ್ರತಿ ಸಾರಿಯೂ ಆಶ್ಚರ್ಯಕ್ಕೆ ನೂಕುತ್ತಿತ್ತು, ಅವಳನ್ನು ಮತ್ತೆ ಮತ್ತೆ ಸೆಳೆಯುತ್ತಿತ್ತು. ಹುಡುಗಿಯ ಮಾತು ಮಕ್ಕಳಂತೆ ಬಾಲಿಶವಾಗಿದ್ದರೂ ಇವಳ ಯೋಚನೆಯ ಧಾಟಿ ಅತ್ಯಂತ ಪ್ರಬುದ್ಧವಾಗಿದೆ. ಯಾರಾದರೂ ಯಾಕೆ ತಮ್ಮದಲ್ಲದ, ತಮಗೆ ದೂರ ದೂರದಿಂದಲೂ ಸಂಬಂಧವಿಲ್ಲದ ಒಬ್ಬ ಮನುಷ್ಯನ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಳ್ಳಲು ತಯಾರಾಗುತ್ತಾನೆ ಈ ಕಾಲದಲ್ಲಿ? ತಮ್ಮ ಸ್ವಂತದವರನ್ನೇ ನೋಡಿಕೊಳ್ಳಲು ಹಿಂದೆ ಮುಂದೆ ನೋಡುವ ಕಾಲ ಇದು. ಅಂಥದ್ರಲ್ಲಿ ಈ ಹುಡುಗಿ ಯಾರಿಗಾಗಿಯೋ ತನ್ನ ಜೀವ ತೆಯ್ಯಲು ತಯಾರಾಗಿದ್ದಾಳೆ. ಅವಳನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಮಂದಾರ. ఏ మందా, ఏమైందే నీకు? దెయ్యాలనేమైనా చూసావేంటే? ಏ ಮಂದ, ಏನಾಯ್ತೆ ನಿಂಗೆ? ದೆವ್ವನೇನಾರು ನೋಡ್ದೀನೇ? ಆವಾಗಿಂದ ನನ್ನ ಪಾಡಿಗೆ ನಾನು ಬಾಯಿ ಬಡ್ಕೋತಾನೇ ಇದ್ದೀನಿ. ನೀನೇನೆ ಬೆಪ್ಪು ತಕ್ಕಡಿ ಹಾಗೆ ನನ್ನೇ ನೋಡ್ತಾ ಇದೀಯಾ? ಮಾತಾಡೆ ಮಾರೈತಿ. ತನ್ನನ್ನೇ ನೋಡುತ್ತಾ ಸುಮ್ಮನೆ ಗರಬಡಿದವರಂತೆ ಕುಳಿತಿದ್ದ ಗೆಳತಿಯ ಹೆಗಲು ಅಲ್ಲಾಡಿಸಿದ್ದಳು ಕುಂಕುಮ. ಎಚ್ಚೆತ್ತ ಮಂದಾರ, ನೀನೇ ಇದೆಯಲ್ಲೇ ನನ್ನ ಕಣ್ಮುಂದೆನೇ ಇಷ್ಟು ದೊಡ್ಡ ದೆವ್ವ, ಮತ್ತ್ಯಾಕೆ ದೆವ್ವ ಹುಡ್ಕೊಂಡು ಬರುತ್ತೆ ನನ್ನ? ನಾನು ನೋಡಲಿ ಅಂತವ? ಕಿಸಕ್ಕನೆ ನಕ್ಕು ಗೆಳತಿಯ ಕಾಲೆಳೆದಿದ್ದಳು ಮಂದಾರ, ತಾನೂ ಕಡಿಮೆ ಇಲ್ಲದವಳಂತೆ.
ಏಮೇ ನನ್ನೇ ದೆಯ್ಯ ಅಂಟವಾ? ಏನೇ ನನ್ನೇ ದೆವ್ವ ಅಂತೀಯ? ಗೆಳತಿಯ ತಲೆಗೆ ಮೊಟಕಿದ್ದಳು ಹುಸಿ ಕೋಪದಿಂದ ಕುಂಕುಮ. ಕುಂಕುಮ್, ಒಂದು ಕೇಳ್ತೀನಿ, ಏನೂ ತಪ್ಪು ತಿಳಿಬೇಡ. ಅಲ್ಲ, ನೀನೇ ಇನ್ನೂ ನಿನ್ನ ಜೀವನನ ರೂಪಿಸಿಕೊಳ್ಳೋಕೆ ಹೆಣಗಾಡ್ತಾ ಇದೀಯ. ಇನ್ನೂ ಪುಟ್ಟ ಹುಡುಗಿ ನೀನೇಯ. ನಿನಗೆ ಆ ಹುಡುಗಿ ಜವಾಬ್ದಾರಿ ಬೇಕಾ? ಅದಿನ್ನೂ ಪ್ರಪಂಚನೇ ಕಾಣ್ದಿರೋ ಚಿಕ್ಕ ಹುಡುಗಿ. ಅವಳ ಜವಾಬ್ದಾರಿಯನ್ನು ನೀನು ಎಷ್ಟು ದಿನ ಅಂತ ಹೊರೋಕ್ಕಾಗುತ್ತೆ ಹೇಳು? ನೀನು ನಿಂದೇ ಆದ ಜೀವನನ ರೂಪಿಸ್ಕೋಬೇಕಲ್ವಾ ಎಂದಿದ್ದಳು ಗಂಭೀರವಾಗಿ ಮಂದಾರ. ಗೆಳತಿಯ ಮುಖವನ್ನೇ ನೋಡಿ ವಿಷಾದದ ನಗು ಮೂಡಿತು ಕುಂಕುಮ ಮುಖದ ಮೇಲೆ. ಮಂದ, ನಿನಗೆ ಗೊತ್ತು, ನನಗೆ ನನ್ನವರು ಅಂತ ಯಾರೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ. ನೀನು ನನ್ನ ಯಾವುದೋ ಜನ್ಮದ ಪುಣ್ಯ ಇರೋದ್ರಿಂದ ಸಿಕ್ಕಿರಬೇಕು. ಅಂಥದ್ರಲ್ಲಿ ನನಗೆ ಅಂತವ ನಾನ್ಯಾಕೆ ದುಡ್ಡು ಗಂಟು ಮಾಡಬೇಕು ಹೇಳು? ನಾನ್ಯಾವ ಅರಮನೆ ಕಟ್ಟಬೇಕಾಗಿದೆ? ನನಗೆ ಮೂರು ಹೊತ್ತು ಊಟ ಬಟ್ಟೆಗೆ ಆಗಷ್ಟು ದುಡಿದ್ರೆ ಸಾಕು ನಾನು. ಆ ಮಗುನೂ ನನ್ನಂಗೆ ಅಲ್ವಾ? ಅದಕ್ಕೂ ಹಿಂದಿಲ್ಲ ಮುಂದಿಲ್ಲ. ಅದನ್ನು ನೋಡಿದ ತಕ್ಷಣ ನನಗೆ ಎಂಥದ್ದೋ ಆಪ್ತಭಾವ ಬಂದ್ಬಿಟ್ಟಿತ್ತು ಕಣೆ ಮಂದ. ನನಗೆ ತುಂಬ ಹತ್ತಿರದೋಳು ಮಗು ಅನಿಸಿಬಿಟ್ಟಿತ್ತು. ತುಂಬ ಚಿಕ್ಕ ಶಿಶು ನಾನು ನೋಡೋವಾಗ ಇನ್ನೂ ಅದು. ಏನು ಒಂದು ವರ್ಷನೂ ಆದಂಗಿರಲಿಲ್ಲ. ಮುದ್ದು ಮುದ್ದಾಗಿ ಎಷ್ಟು ಚಂದ ಇತ್ತು ಅಂತೀಯ. ಈಗಲೂ ಹಾಗೆ ಅದೇ ಬಿಡು, 4-5 ವರ್ಷಕ್ಕೂವೆ. ಅದಕ್ಕೆ ಗುಬ್ಬಿ ಅಂತವ ನಾನೇ ಹೆಸರು ಮಡಗಿದ್ದು ಅವಳಿಗೆ. ಅವಳ ಜವಾಬ್ದಾರಿಯನ್ನು ನಾನೇ ತಕ್ಕಬೇಕು ಅಂತ ಅವಳನ್ನು ಆ ಅನಾಥಾಶ್ರಮದಲ್ಲಿ ನೋಡಿದಾಗಲೇ ಅನ್ಕೊಂಬಿಟ್ಟಿದ್ದೆ ಕಣೆ ಮಂದ. ಅದನ್ನೇ ಅಲ್ಲಿನ ಮೇಲ್ವಿಚಾರಕರಿಗೂ ಹೇಳಿದ್ದೀನಿ, ಅವರೂ ಒಪ್ಪವ್ರೆ, ಒಂಥರ ದತ್ತು ತಗಂಡಂಗೆ. ಆದರೆ ಅವಳನ್ನು ನನ್ನ ಜೊತೆ ಕರ್ಕೊಂಡು ಬರೋಕೆ ನನಗೆ ಧೈರ್ಯ ಇಲ್ಲ ಕಣೆ ಈಗಲೇಯ. ನಾನು ಮನೇಲಾರ ಎಲ್ಲಿರ್ತೀನಿ ಅಲ್ವಾ? ನನ್ನ ಕೆಲಸಕ್ಕೆ ಇಂಥದ್ದೇ ಟೈಮ್ ಅಂತ ಇಲ್ಲ, ನೀನೂ ಇರಲ್ಲ. ಆ ಪುಟ್ಟ ಮಗು ಒಬ್ಳನ್ನೇ ಹೆಂಗೆ ಬಿಡೋದು ಮನೇಲಿ? ಅದಕ್ಕೆ ಅವಳ ವಿದ್ಯಾಭ್ಯಾಸದ ಜವಾಬ್ದಾರಿ ನಂದು ಅಂತಿದ್ದೀನಿ ಎಂದಳು ದೀರ್ಘವಾಗಿ. ಅವಳ ಉದಾತ್ತ ಆಲೋಚನೆಗೆ ಮನದಲ್ಲೇ ಸೆಲ್ಯೂಟ್ ಹಾಕಿದ್ದಳು ಮಂದಾರ. ಕೈಗಡಿಯಾರ ನೋಡಿಕೊಂಡಳು. ಟೈಮ್ ಆಗಲೇ 6:10. ಏ ಕುಂಕುಮ್, ಏಳು ಏಳು, ನಾವು ಮನೆಗೆ ಹೋಗೋದು ಬೇಡವಾ ಆಟೋ ಹಿಡ್ಕೊಂಡು ಈ ಬೆಂಗಳೂರು ಟ್ರಾಫಿಕ್ಕಲ್ಲಿ ಎಂದು ಅವಳನ್ನು ಎಬ್ಬಿಸಿಕೊಂಡು ನಡೆದಿದ್ದಳು ಗೇಟಿನ ಹತ್ತಿರ. ಅವಳ ವೇಷಭೂಷಣಗಳನ್ನೇ ನೋಡಿದವನ ಸಿಟ್ಟು ದ್ವೇಷ ಮತ್ತೆ ಜಾಗೃತವಾಗಿತ್ತು. ದವಡೆ ಬಿಗಿದಿದ್ದ ಕೋಪದಿಂದ ಆಯುಷ್ ಎದುರಿಗಿದ್ದ ಟೇಬಲನ್ನು ಕುಟ್ಟಿ ತನ್ನ ಕೋಪ ಶಮನ ಮಾಡಿಕೊಳ್ಳಲು ನೋಡಿದ್ದ ಅವನು. ಅವನ ಫೋನ್ ರಿಂಗಣಿಸಿತ್ತು. ಕಿವಿಯಲ್ಲಿಟ್ಟುಕೊಂಡವನು, Okay okay, I will come now, ನಾನೀಗಲೇ ಬರ್ತೀನಿ, ಅಷ್ಟೊತ್ತಿನವರೆಗೆ ಸಂಭಾಳಿಸು ನೀನೇ ಜಾನಿ. ಯಾಕಿವತ್ತು ಅಷ್ಟು ಹಠ ಬಂದಿದೆ ಅವಳಿಗೆ, ಏನಾಯಿತು ಅಂಥದ್ದು?
ಸ್ಕೂಲಿಂದ ಬಂದಾಗಿಂದನೂ ಹಾಗೇ ಮಾಡ್ತಿದ್ದಾಳೆ ಅಂದರೆ ಅಲ್ಲೇ ಏನೋ ಆಗಿದೆ. ಓಕೆ, ಲೀವ್ it, ನಾನೀಗಲೇ ಹೊರಡ್ತೀನಿ ಎಂದು ಕುರ್ಚಿಯ ಹಿಂದೆ ಹಾಕಿದ್ದ ತನ್ನ ಕೋಟ್ ಎತ್ತುಕೊಂಡವನು ಗಡಿಬಿಡಿಯಿಂದ ಹೊರಬಂದಿದ್ದ ಆಯುಷ್ ಆಚಾರ್ಯ. ಅವನು ತನ್ನ ಕ್ಯಾಬಿನ್ನಿಂದ ಗ್ಲಾಸ್ ಡೋರ್ ಓಪನ್ ಮಾಡಿ ಹೊರಬರುವುದೇ ತಡ, ಅವನ ಸುತ್ತ ಬೌನ್ಸರ್ಗಳು ಸುತ್ತುವರೆದರು. ದಾಪುಗಾಲು ಹಾಕಿ ಆಫೀಸ್ನಿಂದ ಹೊರಗಡೆ ನಡೆಯತೊಡಗಿದ ಆಯುಷ್. ಹುಡುಗಿಯರಿಬ್ಬರು ಗೇಟ್ ಕಡೆ ನಡೆಯುತ್ತಿದ್ದರು. ಮನೆಗೆ ಹೋಗಲು ಆಟೋ ಹಿಡಿಯಬೇಕಲ್ಲ, ಮೊದಲೇ ಲೇಟಾಗಿದೆ. ಮಾತಾಡ್ತಾ ಆಡ್ತಾ ಎಂದುಕೊಂಡೇ ಕುಂಕುಮಾಳ ವಟವಟ ಮಾತಿಗೂ ಹಾಂ ಹ್ಞೂ ಎನ್ನದೆ ಅವಳ ಕೈ ಹಿಡಿದು ಎಳೆದುಕೊಂಡೇ ನಡೆಯುತ್ತಿದ್ದಳು ಮಂದಾರ. ಇನ್ನೇನು ಹುಡುಗಿಯರು ಗೇಟ್ ಸಮೀಪಿಸಲು ಒಂದು ಮಾರು ದೂರ ಇರಬಹುದು ಅಷ್ಟೇ. ಮಂದಾರ ಅಲ್ಲಿ ಹೋಗಿ ತನ್ನ ಕಾರ್ಡ್ ತೋರಿಸಬೇಕಿತ್ತು. ಆದರೆ ಇದ್ದಕ್ಕಿದ್ದಂತೆ ಆ ರಿಮೋಟ್ ಕಂಟ್ರೋಲ್ಡ್ ಗೇಟ್ ಓಪನ್ ಆಗಿತ್ತು. ಅದನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಡೆಯುತ್ತಿದ್ದ ಹುಡುಗಿಯರಿಗೆ ಗೂರ್ಖಾ ಓಡೋಡಿ ಬಂದಿದ್ದ ಇವರ ಕಡೆಗೆ. ಆಗ ಹಿಂದೆ ತಿರುಗಿ ನೋಡಿದ್ದರು ಹುಡುಗಿಯರು. 6 ಅಡಿಗಿಂತಲೂ ಹೆಚ್ಚು ಎತ್ತರ, ಅದಕ್ಕೆ ತಕ್ಕ ಗಾತ್ರ, ಆಕರ್ಷಕ ರೂಪ, ಬ್ಲ್ಯಾಕ್ ಕೋಟ್, ಕೂಲಿಂಗ್ ಗ್ಲಾಸ್ ಧರಿಸಿ ದಾಪುಗಾಲಿಟ್ಟು ಬರುತ್ತಿದ್ದ ವ್ಯಕ್ತಿಯನ್ನ ನೋಡಿ ತೆರೆದ ಬಾಯಿಯನ್ನ ಮುಚ್ಚುವುದೂ ಸಹ ಮರೆತು ಬಿಟ್ಟಿದ್ದರು ಹುಡುಗಿಯರು. ಕಣ್ಣೆವೆ ಇಕ್ಕದೆ ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದರು. ಹೊರಬಂದವನು ಅವನ ಐಷಾರಾಮಿ ಕಾರು ಏರಿ ಗ್ಲಾಸ್ ಏರಿಸಿದ್ದ. ಅವನನ್ನ ಹೊತ್ತ ಕಾರು ಸುಯ್ಯನೆ ಬಿಟ್ಟ ಬಾಣದಂತೆ ವಾಯು ವೇಗದಿಂದ ಗೇಟಿನಿಂದ ಹೊರಗಡೆಗೆ ನಡೆದು ಬಿಟ್ಟಿತ್ತು.